ಸರ್, ನಾವು ಮಾಸ್ ಟಿವಿಯಿಂದ ಇಲ್ಲಿ ಮಿತ್ತಲ್ಕೋಡ್ ಅಂತ ಮಾಜಿ ಅಧ್ಯಕ್ಷರು ಬಂದಿದ್ದಾರೆ.
ನಮ್ಮ ವಕೀಲರ ಸಂಘ, ಹುಣಸೂರು ವಕೀಲರ ಸಂಘಕ್ಕೆ ಬಾದಾಮಿ ವಕೀಲರ ಸಂಘದ ಸದಸ್ಯರಾದ ಹಾಗೂ ಮಾಜಿ ಚೇರ್ಮನ್ರಾದ, ಕೆ ಎಸ್ ಬಿ ಸಿ ಚೇರ್ಮನ್ರಾದ ಮಿತ್ತಲ್ ಗೌಡರು ನಮ್ಮ ಸಂಘಕ್ಕೆ ಆಗಮಿಸಿದ್ದಾರೆ. ಅವರು ಆ, ನಮ್ಮ ಸಂಘದ ಪರವಾಗಿ ಈ ಸಾಲಿನ ಈ ಸಾಲಿನ ಕೆ ಎಸ್ ಬಿ ಸಿ ಚುನಾವಣೆಗೆ ಸ್ಪರ್ಧಿ ಸ್ಪರ್ಧಿಸಿದ್ದು ಅವರು ನಮ್ಮೆಲ್ಲರ ಮತಯಾಚನೆಗೋಸ್ಕರ ಇಲ್ಲಿ ಬಂದಿದ್ದಾರೆ. ಅವರು ನಮ್ಮ ಸಂಘದ ಪರವಾಗಿ ಹಾಗೂ ಎಲ್ಲ ಆ, ಪರವಾಗಿ ಆ, ನಾವು ಅವ್ರಿಗೆ ಸಹಕಾರ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ, ಜೊತೆಗೆ ನಮ್ಮ ಸಂಘದಲ್ಲಿ ಕೆಲವೊಂದು ವಕೀಲರ ನ್ಯೂನತೆಗಳನ್ನ ನೀವು ಹಿಂದೆ ಚೇರ್ಮನ್ ಆಗಿದ್ದೀರಿ, ಅದೆಲ್ಲ ಅನುಭವ ಇದೆ. ಈಗ ಬಂದಿರ್ತಕ್ಕಂಥ ಹೊಸದಾಗಿ ಬಂದಿರ್ತಕ್ಕಂಥ ವಕೀಲರುಗಳಿಗೆ ಆ ಕುಂದು ಕೊರತೆಗಳನ್ನ ಆದಷ್ಟು ಬೇಗನೆ ಬಗೆಹರಿಸಬೇಕು. ಅದು ಅಲ್ಲದೆ ಏನಾಗ್ತಿದೆ ಅಂದ್ರೆ ಇಲ್ಲಿ ಸಮಸ್ಯೆ ಆ, ಒಂದು ಬೆನಿಫಿಟ್ ಸರಿ ಏನೂ ಇಲ್ಲ. ಸ್ಟಾಫ್ ವೆಲ್ಫೇರ್ ಒಂದು ಕಟ್ಟಿಸ್ಕೊತೀರಿ ಬಿಟ್ರೆ ಯಾವುದೇ ರೀತಿ ಅನುಕೂಲ ಪರಿಹಾರ ಯಾವುದೂ ಸಿಗ್ತಾ ಇಲ್ಲ. ನಾಲ್ಕು ಲಕ್ಷ ಕಿರಿಯ ವಕೀಲರಿಗೆ, ಎಂಟು ಲಕ್ಷ ಹಿರಿಯ ವಕೀಲರಿಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಅದು ಎಷ್ಟೋ ವರ್ಷಗಳಾಗುತ್ತೆ ಬರೋದು, ಒಂದು ವರ್ಷ ಎರಡು ವರ್ಷ ಆಗುತ್ತೆ. ಇದನ್ನೆಲ್ಲ ಪರಿಗಣಿಸ್ಬೇಕು ತಾವು. ಆ, ಮತ್ತೆ ಹೆಚ್ಚಿನದಾಗಿ ಇನ್ಸೂರೆನ್ಸ್ ಏನ್ ಫಂಡ್ ಬರುತ್ತೆ ಅದನ್ನ ನೀವು ಹೆಚ್ಚಿನ ರೀತಿಯಲ್ಲಿ ಇನ್ನು ಎಂಟು ಲಕ್ಷ ನಾಲ್ಕು ಲಕ್ಷ ಈಗಿನ ಪರಿಸ್ಥಿತಿ ಏನೇನು ಅಲ್ಲ, ಅದು ಎಲ್ಲ ಒಂದು ವರ್ಷಕ್ಕೆಲ್ಲ ತೀರೋಗುತ್ತೆ. ಆ ನಿಟ್ಟಿನಲ್ಲಿ ನೀವು ನೀವುಗಳು ಹೆಚ್ಚಿನ ಗೆದ್ದ ನಂತರ ಹೆಚ್ಚಿನ ಪರಿಹಾರವನ್ನ ಪಡಿಲಿಕ್ಕೆ ನಮ್ಮ ವಕೀಲರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಮ್ಮ ಸಂಘದ ಪರವಾಗಿ ನಿಮಗೆ ಕೇಳ್ಕೊತೀನಿ ಸರ್.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಮಾನಸ. ಇದು ನಮ್ಮ ಒಂದು ಸಂಘದಲ್ಲಿ ಏನು ನ್ಯೂನತೆ ಇದೆ ಅಂದರೆ, ಮಹಿಳಾ ವಕೀಲರಿಗೆ ಒಂದು ಅಸೋಸಿಯೇಷನ್ ಅಸೋಸಿಯೇಷನ್ ಇಂಪ್ರೂವ್ ಮಾಡಿಕೊಡ್ಬೇಕು. ಮತ್ತು ನಮ್ಮ ಸಂಘಕ್ಕೆ ಇನ್ನೂ ಹೆಚ್ಚು ಅಭಿವೃದ್ಧಿ ಕೆಲಸನ ಮಾಡಿಕೊಡ್ಬೇಕು. ನಮ್ಮ ಸಂಘದ ಕಡೆಯಿಂದ ಏನು ನಾವು ಬೆಂಬಲನ ಸೂಚಿಸಬೇಕು. ಚುನಾವಣೆಗೆ ನಾವು ಖಂಡಿತ ಮಾಡಿಕೊಡ್ತೀವಿ. ನಮ್ಗೆ ಆದಷ್ಟು ಮಹಿಳಾ ವಕೀಲರಿಗೆ ಆ, ಒಂದು ಅಸೋಸಿಯೇಷನ್ ಒಂದು ಹೆಚ್ಚುವರಿ ತುಂಬ ಮೂವತ್ತರಿಂದ ನಲವತ್ತು ಜನ ನಾವು ವಕೀಲರು, ಮಹಿಳಾ ವಕೀಲರು ಕೆಲಸ ಮಾಡ್ತೀವಿ. ಅಸೋಸಿಯೇಷನ್ ನಮಗೆ ಅಭಿವೃದ್ಧಿ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ತೀನಿ.
ತಿಳ್ಕೊಡಿ ಸರ್, ತಾವು ಬಂದ ಕಾರ್ಯಕ್ರಮ.
ಹುಣಸೂರು ಸಂಘಕ್ಕೆ ನಾವು ಮತಯಾಚನೆಗೆ ಬಂದಿದ್ದು, ಎಲ್ಲರೂ ನಮ್ಮನ್ನು ಪ್ರೀತಿ ವಿಶ್ವಾಸದಿಂದ ಆದರದಿಂದ ಸ್ವಾಗತ ಮಾಡಿದ್ದಾರೆ. ಈಗಾಗಲೇ ಮಹಿಳಾ ವಕೀಲರ ಸಮಸ್ಯೆಗಳನ್ನು ಹೇಳಿದ್ದಾರೆ. ಅದೇ ರೀತಿಯಾಗಿ ಮುಂಬರುವ ದಿನದಲ್ಲಿ ಕರ್ನಾಟಕ ಅಡ್ವೊಕೇಟ್ ವೆಲ್ಫೇರ್ ಫಂಡ್ ಆ್ಯಕ್ಟ್ ಏನಿದೆ ಅದನ್ನು ಹೆಚ್ಚಿಗೆ ಮಾಡಬೇಕು ಅಂತೇಳಿ ಇಲ್ಲಿಯ ಸದಸ್ಯರು ಬೇಡಿಕೆಯನ್ನಿಟ್ಟಿದ್ದಾರೆ. ಮುಂದಿನ ದಿನಮಾನದಲ್ಲಿ ಆಯ್ಕೆ ಆದ ನಂತರ ರಾಜ್ಯದ ಇಪ್ಪತ್ತೈದು ಜನರ ಜೊತೆ ಚರ್ಚೆ ಮಾಡಿ ಈ ವೆಲ್ಫೇರ್ ಫಂಡ್ ಏನನ್ನು ಹೆಚ್ಚು ಮಾಡುವಂಥ ಕೆಲಸವನ್ನು ಮಾಡ್ತೀನಿ ಅಂತೇಳಿ ಹುಣಸೂರು ಸಂಘದ ಸರ್ವ ಸದಸ್ಯರಿಗೂ ಹಾಗೂ ರಾಜ್ಯದ ಎಲ್ಲ ವಕೀಲರಿಗೂ ಸಹ ನಾನು ಈ ಮಾಸ್ ಟಿವಿಯ ಮುಖಾಂತರ ಅಭಿನಂದನೆ.